ಈ ಮೆಹಂದಿ ಮಾತ್ರ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ನಾನು ಸಜೆಸ್ಟ್ ಮಾಡ್ತೀನಿ.
ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. Welcome to my YouTube channel. ಬೆಳಿಗ್ಗೆ ಇವತ್ತು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಅಂದರೆ ವಿಡಿಯೋ ಮಾಡ್ತಾನೆ ಇದ್ದೀನಿ ಗುರುವಾರದಿಂದ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಬರ್ತಾ ಇದೆ ವೀಡಿಯೋಸ್ ಎಲ್ಲ. ಗುರುವಾರ ಬೆಳಿಗ್ಗೆ ಮಾಡಿರುವಂತಹ ಲಾಗ್ ಇದು. ಹಾಗೆ ಬೆಳಿಗ್ಗೆ ಎದ್ಬಿಟ್ಟು ಮಾಮೂಲಿಯಾಗಿ ಯೋಗ ಮುಗಿಸಿ ಹಾಗೆ ಬಿಸಿನೀರು ಕುಡಿತಾ ಇದ್ದೀನಿ. ಇವತ್ತು ಯಾವುದೇ ರೀತಿಯಾದಂಥ ಕಷಾಯ ಎಲ್ಲ ಏನು ಮಾಡ್ಕೊಂಡಿಲ್ಲ, ಬರೀ ಬಿಸಿನೀರನ್ನು ಬಿಸಿ ಬಿಸಿ ಮಾಡಿಬಿಟ್ಟು ಅದನ್ನು ಕುಡ್ದಾಗಿದೆ. ಹಾಗೆ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ನಾವು ಹೆಣ್ಮಕ್ಳು ಹಾಗೆ ಅಲ್ವಾ, ಬೆಳಿಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸನ ಶುರು ಮಾಡ್ಕೋತೀವಿ, ಇಲ್ಲ ಅಂತ ಹೇಳಿದ್ರೆ ಟೈಮಿಗೆ ಕರೆಕ್ಟಾಗಿ ಅಡುಗೆ ಆಗಲ್ಲ. ಸೊ ಇವತ್ತು ನಾನು ಶಾವಿಗೆ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೊಂದು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅಕ್ಕಿನ ನಾನು ಹಿಂದಿನ ದಿನ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ. ನಾವು ಆನಂದ್ ಬ್ರ್ಯಾಂಡ್ ಅಂತ ಅಕ್ಕಿ ಬರುತ್ತೆ, ಕುಚ್ಚಲಕ್ಕಿ, ಊಟ ಮಾಡುವಂತಹ ಅಕ್ಕಿ, ಸ್ವಲ್ಪ ವೈಟ್ ಕಲರಲ್ಲಿ ಇರುತ್ತೆ. ಅದನ್ನೇ ತಂದ್ಬಿಟ್ಟು ಈ ಥರ ಶಾವಿಗೆ ಎಲ್ಲ ಮಾಡಬೇಕಿದ್ರೆ ಕಡುಬು ಶಾವಿಗೆ ನಾನು ಅದರಲ್ಲೇ ಜಾಸ್ತಿ ಮಾಡೋದು, ಅದನ್ನೇ ತಂದಿಟ್ಕೊಂಡಿರ್ತೀನಿ. ಸೊ ಅದರಿಂದನೇ ಈ ಥರ ಶಾವಿಗೆ ಎಲ್ಲ ಮಾಡ್ತೀನಿ. ಅದು ತುಂಬ ಚೆನ್ನಾಗಾಗತ್ತೆ ನೋಡೋದಕ್ಕೆ ಕೂಡ, ಒಂದು ಸ್ವಲ್ಪ ವೈಟ್ ಆಗಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ನಾವು ಊಟ ಮಾಡೋದು ಏನೋ ಕುಚ್ಚಲಕ್ಕಿಯೇ, ಆದರೆ ಕಜ್ಜೆ ಅಕ್ಕಿ ಬರುತ್ತಲ್ವ, ಅದನ್ನು ಊಟ ಮಾಡ್ತೀವಿ. ಆದರೆ ಅದು ಶಾವಿಗೆಲ್ಲ ಅಷ್ಟೊಂದು ನೋಡೋದಕ್ಕೆ ಅಷ್ಟೊಂದು ಟೇಸ್ಟ್ ಇರುತ್ತೆ, ಬಟ್ ನೋಡೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಅಂದರೆ ವೈಟ್ ಕಲರಲ್ಲಿ ಇರಲ್ಲ ಅಲ್ವಾ. ಸೊ ಹಾಗಾಗಿ ವೈಟ್ ಕಲರ್ ಅಕ್ಕಿನ ತಂದುಬಿಟ್ಟು ಈ ರೀತಿ ಶಾವಿಗೆ ಮಾಡುವಂಥದ್ದು. ಹಾಗೆ ಅಕ್ಕಿನ ರುಬ್ಕೊಂಡು ಸ್ವಲ್ಪ ಅದನ್ನು ಬಿಸಿ ಮಾಡಿಬಿಟ್ಟು ಕಡುಬು ಕಟ್ಟಿ ಅದನ್ನು ಇವಾಗ ಬೇಯ್ ಬೇಯೋದಕ್ಕೆ ಇಟ್ಕೊಂಡಾಗಿದೆ. ಒಂದು ಗಂಟೆ ಬೇಕು ಮಾತ್ರ ಅದು ಬೇಯೋದಕ್ಕೆ, ದೊಡ್ಡ ದೊಡ್ಡ ಕಡುಬು ಅಲ್ವಾ. ಹಾಗಾಗಿ ಸಾಂಬಾರ್ ರೆಸಿಪಿ ತೋರಿಸ್ತೀನಿ ಆಯಿತಾ. ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು ಇವತ್ತು ಮಾಡಿರುವಂಥದ್ದು. ಒಂದು ಸ್ವಲ್ಪ ತೊಗರಿಬೇಳೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಹಾಗೆ ಒಂದು ಬಾಣಲೆಗೆ ಇಲ್ಲಿ ಸ್ವಲ್ಪ ಕರಿಬೇವು, ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸು, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಹಾಗೆ ಸಾಸಿವೆ, ಆಮೇಲೆ ಸ್ವಲ್ಪ ಮೆಂತ್ಯ ಎಲ್ಲವನ್ನ ಕೂಡ ನಾನು ಕೈಯಳತೆನಲ್ಲೇ ತೋರಿಸಿದ್ದೀನಿ ನಿಮಗೆ. ಇಷ್ಟೇ ಹಾಕೊಂಡು ಮಾಡ್ಕೊಂಡ್ರೆ ಆಯಿತು. ಅದೆಲ್ಲವನ್ನ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಒಂದು ಅರ್ಧ ತೆಂಗಿನಕಾಯಿ ತುರಿನ ಕೂಡ ಡ್ರೈ ಆಗಿ ನಾವು ಅದನ್ನು ರೋಸ್ಟ್ ಮಾಡ್ಕೋಬೇಕು. ಅದನ್ನು ಹಾಗೆ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಂದು ದೊಡ್ಡ ಎರಡು ಗೆಡ್ಡೆ ಈರುಳ್ಳಿ ಹಾಕೊಂಡಿದ್ದೀನಿ, ದಪ್ಪ ದಪ್ಪ ಕಟ್ ಮಾಡ್ಕೊಂಡು. ಒಂದು ಮೂರು ಟೊಮೆಟೊನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಸ್ಮ್ಯಾಶ್ ಆಗಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಇಲ್ಲಿ ಡ್ರೈ ಆಗಿ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಮೆಣಸು ಕೊತ್ತಂಬರಿ ಎಲ್ಲ, ಅದನ್ನು ಡ್ರೈ ಆಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನ ತುರಿನ ಸಪ್ರೇಟ್ ಆಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡ್ತಾ ಇದ್ದೀನಿ ಇವತ್ತಿನ ಸಾಂಬಾರು. ಹಾಗೆ ಟೊಮೆಟೊ ಆಮೇಲೆ ಈರುಳ್ಳಿ ಸ್ಮ್ಯಾಶ್ ಆಗಿದೆ ಚೆನ್ನಾಗಿ. ಹಾಗೆ ಅದಕ್ಕೆ ನಾನು ತೊಗರಿಬೇಳೆ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪೌಡರ್ ಆಮೇಲೆ ತೆಂಗಿನಕಾಯಿ ಪೇಸ್ಟ್ ಇದನ್ನು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಬೆಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸೋದು ಅಷ್ಟೇನೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ ಇವತ್ತಿನ ಸಾಂಬಾರು. ಒಂದ್ಸಲ ಟ್ರೈ ಮಾಡಿ ಯಾರಾದರೂ ಮಾಡೋರಿದ್ರೆ. ಹಾಗೆ ಶಾವಿಗೆ ಕೂಡ ಕಡುಬು ಏನೋ ಬೆಂದಿದೆ, ಒಂದು ಗಂಟೆ ಆಗಬೇಕು ಬೇಯೋದಕ್ಕೆ ಅಂತ ಹೇಳಿದೆಲ್ಲ, ಒಂದು ಗಂಟೆ ನಂತರ ಇಲ್ಲಿ ನಾವು ಅದನ್ನ ಒತ್ತುತ್ತಾ ಇದ್ದೀವಿ. ಸೊ ಶಾವಿಗೆ ಕೂಡ ರೆಡಿ ಆಗಿದೆ. ಶಾವಿಗೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು.
ಹಾಗೆ ನಿನ್ನೆ ನಾನು ಮೆಹಂದಿ ಪೌಡರ್ ಹಾಕಿದ್ದೆ ತಲೆಗೆ, ಅದು ಹೇಗ್ ಬಂದಿದೆ ಕಲರ್ ಅಂತ ಹೇಳ್ತೀನಿ ನಿಮ್ಗೆ.
ಈ ಮೆಹಂದಿ ಮಾತ್ರ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ನಾನು ಸಜೆಸ್ಟ್ ಮಾಡ್ತೀನಿ ಇದನ್ನ. ನಾನು ಅಂದ್ರೆ ತುಂಬಾ ಮೆಹಂದಿ ಪೌಡರ್ನ ಯೂಸ್ ಮಾಡಿದ್ದೆ, ಬೇರೆ ಬೇರೆ ಬ್ರ್ಯಾಂಡ್ ಇದ್ದು ಯೂಸ್ ಮಾಡಿದ್ದೆ. ಬ್ರೌನ್ ಯೂಸ್ ಮಾಡಿದ್ದೆ, ಬರ್ಗಂಡಿ ಯೂಸ್ ಮಾಡಿದ್ದೆ, ಹಾಗೆ ಬ್ಲ್ಯಾಕ್ ಯೂಸ್ ಮಾಡಿದ್ದೆ, ಕೆಲವೊಂದು ಹೇರ್ ಡೈಸ್ ಅಂದ್ರೆ ಶಾಂಪೂ ಟೈಪ್ ಬರುತ್ತಲ್ವಾ ಅದನ್ನ ಯೂಸ್ ಮಾಡಿದ್ದೆ. ಯಾವ್ದು ಯೂಸ್ ಮಾಡಿದ್ರು ಕೂಡ ನನ್ಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಆಗ್ಲೇ ಇಲ್ಲ. ಬಟ್ ಇದ್ರಲ್ಲಿ ತುಂಬಾ ಖುಷಿ ಆಯ್ತು ನನಗೆ ಈ ಒಂದು ಮೆಹಂದಿ ಪೌಡರ್ ಅಲ್ಲಿ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ, ಆ ಫ್ಯಾಷನ್ ಕಲರ್ ಹಾಕ್ತಿವಲ್ವಾ ನಾವು, ಬರ್ಗಂಡಿ ಕಲರ್ ಎಲ್ಲ ಹಾಕ್ತಿವಲ್ವಾ, ಸೇಮ್ ಅದೇ ತರ ಬರುತ್ತೆ. ನಿಮ್ಗೆ ಗೊತ್ತೇ ಆಗಲ್ಲ ಗ್ರೇ ಹೇರ್ಗೆ ನೀವು ಇದನ್ನ ಅಪ್ಲೈ ಮಾಡಿದಿರಿ ಅಂತ ಅಂದ್ಬಿಟ್ಟು ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಹಾಗೆ ಗ್ರೇ ಹೇರ್ ಅಲ್ಲದೆ ಅಂದ್ರೆ ನಂದು ಸ್ವಲ್ಪ ಇಲ್ಲಿ ಮಾತ್ರ ಇರೋದಷ್ಟೇನೆ ಗ್ರೇ ಹೇರ್. ಆ ಈ ಕೂದ್ಲಂದ್ರೆ ಉಳ್ದ ಕೂದ್ಲನ್ನ ನೋಡಿ ಎಷ್ಟು ಎಷ್ಟು ಶೈನಿಂಗ್ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇದು ನಿಜವಾಗ್ಲೂ ವಿಡಿಯೋದಲ್ಲಿ ಮಾತ್ರ ಅಲ್ಲ, ತುಂಬಾನೇ ಚೆನ್ನಾಗಿ ಶೈನಿಂಗ್ ಬಂದಿದೆ, ಕಾಣ್ತಾ ಇರ್ಬೋದು ನಿಮ್ಗೆ ನೋಡಿ. ಲೈಟ್ ಬರ್ಗೆಂಡಿ ಕಲರ್ ಕಾಣಿಸ್ತಾ ಇದೆ, ಲೈಟ್ ಬ್ರೌನ್ ಅಂತ ಹೇಳ್ಬೋದು, ಬರ್ಗೆಂಡಿ ಅಂತ ಹೇಳೋದಕ್ಕಾಗಲ್ಲ, ಬ್ರೌನ್ ಕಲರ್ ಅಲ್ಲಿ ಕಾಣಿಸ್ತಾ ಇದೆ. ಗ್ರೇ ಹೇರ್ ಮಾತ್ರ ಸ್ವಲ್ಪ ಬರ್ಗೆಂಡಿ ತರಾನೇ, ಬಟ್ ಅದಕ್ಕಿಂತಲೂ ತುಂಬಾ ಚೆನ್ನಾಗಿದೆ, ಅದಕ್ಕಿಂತಲೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ತರ್ಸಿ ಅಂದ್ರೆ ಇವಾಗೆಲ್ಲ ತುಂಬಾ ಬೇಗ ಅಲ್ವಾ ಇದು, ಅಂದ್ರೆ ಇವಾಗೆಲ್ಲ ತುಂಬಾ ಸಣ್ಣ ಸಣ್ಣ ಏಜಿನ ಮಕ್ಕಳಿಗೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಗ್ರೇ ಹೇರ್. ಸೊ ಅಂತವರಿಗೆ ಇದನ್ನ ತಂದು ಆರಾಮಾಗಿ ಯೂಸ್ ಮಾಡಬಹುದು. ನಾನಂತೂ ಇದ್ರ ಒಂದು ಫ್ಯಾನ್ ಅಂತಾನೆ ಹೇಳ್ಬೋದು. ಇನ್ ಯಾವತ್ತಿದ್ರು <laughs> ಇದನ್ನೇ ನಾನು ಅಪ್ಲೈ ಮಾಡೋದು ತಲೆಗೆ, ಅಷ್ಟು ಖುಷಿ ಆಯ್ತು ನನಗೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ಮೆಹಂದಿ ಪೌಡರ್ ಎಲ್ಲ ಯೂಸ್ ಮಾಡಿದ್ರೆ, ಇವಾಗ ಬ್ಲ್ಯಾಕ್ ಮೆಹಂದಿ ಎಲ್ಲ ಹಾಕ್ತಿವಲ್ವಾ, ಅದನ್ನ ಯೂಸ್ ಮಾಡಿದಾಗ ಏನಂತ ಹೇಳಿದ್ರೆ ತುಂಬಾ ಡ್ರೈ ಆಗತ್ತೆ ಕೂದಲು. ನೆಕ್ಸ್ಟ್ ಡೇ ವಾಪಸ್ ಅದಕ್ಕೆ ಆಯಿಲ್ ಮಸಾಜ್ ಮಾಡಿ ಅಲೋವೆರಾ ಜೆಲ್ ಎಲ್ಲ ಹಾಕ್ಬಿಟ್ಟು ವಾಶ್ ಮಾಡ್ತಾ ಇದ್ದೆ. ಬಟ್ ಇದಕ್ಕೆ ಏನು ಬೇಕಿಲ್ಲ, ನಾನು ಶಾಂಪು ಕೂಡ ಹಾಕೊಂಡಿಲ್ಲ, ಬರೇ ಪ್ಲೈನ್ ವಾಟರ್ ಅಲ್ಲೇ ವಾಶ್ ಮಾಡಿರುವಂತದ್ದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಸಾಫ್ಟ್ ಆಗಿದೆ ನೋಡಿ ಕೂದಲು ಕೂಡ. ತರಿಸಿ ಆನ್ಲೈನ್ ಅಲ್ಲಿ, ನಾನ್ ತರಿಸಿರೋದು ಫ್ಲಿಪ್ಕಾರ್ಟ್ ಅಲ್ಲಿ. ನೀವು ಬೇರೆ ಯಾವ್ದಾದ್ರು ಸಿಕ್ಕಿದ್ರೆ ಅಮೆಝಾನ್ ಅಲ್ಲಿ, Meesho ದಲ್ಲಿ ಒಂದ್ಸಲ ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ತಿಂಡಿ ಮುಗ್ದಾದ ನಂತರ ಕ್ಲೀನಿಂಗ್ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಯ್ತು. ಬಟ್ಟೆ ಒಗೆಯೋದು, ಆ ಮನೆ ಗುಡ್ಸೋದು, ಒರೆಸೋದು, ಪಾತ್ರೆ ತೊಳೆಯೋದು ಎಲ್ಲಾನು ಮುಗಿಸ್ಕೊಂಡಿದ್ದೀನಿ. ಈಗ ಅಡಿಗೆ ರೂಮಿಗೆ ಬಂದಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗ್ತಾ ಇದೆ. ಅನ್ನ ಸ್ವಲ್ಪ ಬೇಗ ಇಟ್ಟೆ ಇವತ್ತು, ಬೇಗ ಬೇಯತ್ತೆ ಅಲ್ವಾ, ಇಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಟೈಮಲ್ಲಿ ತುಂಬಾ ಬಿಸಿಯಾಗಿರತ್ತೆ, ಊಟ ಮಾಡ್ಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಇಟ್ಟಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಚಿಕನ್ ತರಿಸಿದ್ದೀನಿ. ಚಿಕನ್ ಫ್ರಿಜ್ಜಲ್ಲಿ ಇದೆ, ಅದನ್ನ ಕ್ಲೀನ್ ಮಾಡಿಬಿಟ್ಟು ಸಾರು ಮಾಡೋಣ ಅಂತ. ಹೇಗೂ ಶಾವಿಗೆ ಮಾಡಿದ್ದೆ ಅಲ್ವಾ ಬೆಳಿಗ್ಗೆ, ಸೊ ಅದಕ್ಕೆ ಅದ್ರ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಸಂಜೆ ಟೈಮ್ಗೆ ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ತಿನ್ನೋದಕ್ಕೆ ಆಗತ್ತೆ ಅಂತ ಅಂದ್ಬಿಟ್ಟು ಇವಾಗ ಸಾರು ಮಾಡಬೇಕು.
ರೆಸಿಪಿ ಏನು ಶೇರ್ ಮಾಡಲ್ಲ, ತುಂಬಾ ಸಲ ನನ್ನ ಚಾನಲಲ್ಲಿ ನಾನು ಶೇರ್ ಮಾಡಿದ್ದೀನಿ ಈ ಚಿಕನ್ ಸಾರು ರೆಸಿಪಿನ. ಹ್ಮ್ ಮೇಲ್ಮೇಲೆ ಹೇಳ್ತೀನಿ ಅಷ್ಟೇನೆ, ಡಿಟೇಲ್ ಆಗಿ ನಾನು ಶೇರ್ ಮಾಡಲ್ಲ. ಹಾಗೆ ನಮ್ ಕಡೆ ಅಂತೂ ಮಳೆ ನಿಲ್ಲದೇ ಇಲ್ಲ ಸ್ನೇಹಿತರೆ. ಎಲ್ಲ ಕಡೆ ಮಳೆ ಕಡಿಮೆ ಉಂಟು, ಬಟ್ ನಮ್ ಕಡೆ ಯಾಕೆ ಅಂತ ಗೊತ್ತಿಲ್ಲ, ಕಾಡು ಜಾಸ್ತಿ ಇರ್ಬೋದು ಮೇ ಬಿ ಅಂತ ಅನ್ಕೋತೀನಿ. ಈ ಕಡೆ ತುಂಬಾ ಕಾಡು, ನಮ್ದು ಉಜಿರೆ ಬಿಟ್ರೆ ಆಮೇಲೆ ಸ್ವಲ್ಪ ಆ ಕಡೆ ಹೋಗ್ತಾ ಇದ್ದಾಗೆ ಚಾರ್ಮಾಡಿ ಎಲ್ಲ ಸಿಗತ್ತಲ್ವಾ, ಅಲ್ಲೆಲ್ಲ ತುಂಬಾ ಕಾಡಿರತ್ತೆ. ಉಜಿರೆ ಪೇಟೆ ಕಲ್ದ್ರೆ ಸ್ವಲ್ಪ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಕಲ್ದ್ರೆ ನಂತರ ಕಾಡೇ ಇರತ್ತೆ. ಸೊ ಹಾಗಾಗಿ ಇರ್ಬೋದು ಅನ್ಕೋತೀನಿ, <laughs> ಗೊತ್ತಿಲ್ಲ. ಮೊದ್ಲೆಲ್ಲ ನಮ್ಗೆ ಏನೋ ಸ್ಕೂಲಲ್ಲಿ ಇರ್ತಾ ಇತ್ತಲ್ವಾ, ಕನ್ನಡ ಪಾಠ ಪುಸ್ತಕದಲ್ಲಿ ಇರ್ತಾ ಇತ್ತು, ಕಾಡು ಬೆಳೆಸಿ ಮರ ನೆಡಿ ಗಿಡ ನೆಡಿ, ಅದ್ರಿಂದ ಮಳೆ ಬರತ್ತೆ, ಇಲ್ಲ ಅಂತ ಹೇಳಿದ್ರೆ ಮಳೆ ಬರಲ್ಲ ಅಂತ ಅಂದ್ಬಿಟ್ಟು. ಸೊ ಈಗ ನನ್ಗೆ ನೆನಪಿಗೆ ಬರ್ತಾ ಇದೆ, ಹಾಗೆ ಇರ್ಬೋದು ಅಂತ ಅನ್ಕೋತೀನಿ. ಹಾಗೆ ಚಿಕನ್ ಸಾರಿಗೋಸ್ಕರ ಅಂತ ಅಂದ್ಬಿಟ್ಟು ಇಲ್ಲಿ ಚಿಕನ್ನ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಈರುಳ್ಳಿ ಎಣ್ಣೆನಲ್ಲಿ ಫ್ರೈ ಮಾಡಿಬಿಟ್ಟು ಹಾಗೆ ಚಿಕನ್ ಹಾಕಿ ಅದನ್ನ ಬೇಯಿಸ್ಕೊಳ್ಳೋದು. ಬೆಂದ ನಂತರ ಮಾಮೂಲಿಯಾಗಿ ಮಸಾಲೆ ರುಬ್ತೀನಲ್ವಾ, ತುಂಬಾ ಸಲ ತೋರಿಸಿದ್ದೀನಿ ನಾನು. ಮೆಣಸು, ಕೊತ್ತಂಬರಿ, ಹಾಗೆ ಹುಣಸೆ ಹಣ್ಣು, ಆಮೇಲೆ ಜೀರಿಗೆ, ಸಾಸಿವೆ ಎಲ್ಲವನ್ನ ಹಾಕಿ ಈ ಥರ ಒಂದು ಅದನ್ನ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೋಸ್ಟ್ ಮಾಡಿಬಿಟ್ಟು ಅದನ್ನ ಒಂಥರ ಪೇಸ್ಟ್ ಥರ ಮಾಡ್ಕೊಳ್ಳೋದು, ಹುಳಿ ಮೆಣಸು ಥರ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು ಆಲ್ರೆಡಿ ಹಾಕೊಂಡಿದ್ದೀನಿ, ಅರಿಶಿನ ಪೌಡರ್ ಮತ್ತು ಉಪ್ಪು ನಾನು ಅಂದರೆ ಚಿಕನ್ ಬೇಯೋದಕ್ಕೆ ಇಟ್ಬೇ ಇಡಬೇಕಿದ್ರೇ ಹಾಕಿದ್ದೆ. ಸೊ ಈ ಥರ ಹುಳಿ ಮೆಣಸನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ತೆಂಗಿನಕಾಯಿ ಹಾಲನ್ನು ಹಾಕೋದು. ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ತೆಂಗಿನಕಾಯಿ ರುಬ್ಬಿ ಹಾಕೋದಿಕ್ಕೂ ಈ ಥರ ಹಾಲು ತೆಗೆದು ಹಾಕೋದಿಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ರುಬ್ಬಿ ಹಾಕೋದ್ಕಿಂತ ಈ ಥರ ಹಾಲು ತೆಗೆದು ಹಾಕಿದರೆ ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಎಲ್ಲರೂ. ಈ ಥರ ಚಿಕನ್ ಸಾರು ಯಾರಾದರೂ ಮಾಡಿಲ್ಲ ಅಂತ ಹೇಳಿದರೆ, ನಮ್ಮ ಕಡೆ ಯೂಶ್ವಲಿ ಎಲ್ಲರೂ ಇದೇ ಥರ ಮಾಡ್ತಾರೆ. ಸೊ ಯಾರಾದರೂ ಮಾಡಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡ್ಬೋದು. ಹಾಗೆ ಡಿಟೇಲ್ ಆಗಿ ಇನ್ನೂ ನಾನು ನಿಮಗೆ ಹೇಳಬೇಕು, ಇದು ಈ ರೆಸಿಪಿನ ತೋರಿಸ್ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ ನನಗೆ, ನಾನು ನೆಕ್ಸ್ಟ್ ಟೈಮ್ ಮಾಡಬೇಕಿದ್ರೆ ತೋರಿಸ್ತೀನಿ ಖಂಡಿತವಾಗ್ಲೂ. ಹಾಗೆ ಅಡುಗೆ ಕೆಲಸ ಎಲ್ಲ ಮುಗೀತು. ಅಡುಗೆ ಕೆಲಸ ಮುಗಿದ ಕೂಡಲೇ ಕಿಚನ್ ಕ್ಲೀನಿಂಗ್ ಕೆಲಸ ಶುರು ಆಗುತ್ತೆ. ಬೆಳಿಗ್ಗೆ ಒಂದು ಸಲ ಎಲ್ಲ ಆಗಿಬಿಟ್ಟು ಕಿಚನ್ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ವಾಪಸ್ ಊಟ ಆದ ನಂತರ ಒಂದ್ಸಲ ಕ್ಲೀನ್ ಮಾಡ್ತೀನಿ. ಸಂಜೆ ವಾಪಸ್ ರಾತ್ರಿ ಒಂದು ನಾಲ್ಕರಿಂದ ಐದು ಸಲ ಕಿಚನ್ ಈ ಥರ ಕ್ಲೀನ್ ಮಾಡ್ತಾ ಇರ್ತೀನಿ.
ಈಗ ಸಂಜೆ ಟೀ ಎಲ್ಲ ಕುಡ್ದಾಯ್ತು, ಬೆಳಿಗ್ಗೆದು ಶಾವಿಗೆ ಇತ್ತು. ಸೊ ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲರೂ ತಿಂದ್ವಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಬೆಳಿಗ್ಗೆ ಏನಾದರೂ ತಿಂಡಿ ಮಾಡಿದರೆ ಅದೇ ಕೊಡಬೇಕು ಸಂಜೆಗೆ ಸಹ. ಇಲ್ಲ ಅಂತ ಹೇಳಿದ್ರೆ ಅದು ಖಾಲಿ ಆದರೆ ವಾಪಸ್ ಸಂಜೆ ಬೇರೆನೇ ಮಾಡಿಕೊಡ್ಬೇಕು. ಬಿಟ್ಟರೆ ಬೇಕ್ರಿ ಐಟಮು, ಬಿಸ್ಕೆಟ್ ಇರ್ಬೋದು, ರಸ್ಕ್ ಈ ಥರ ಎಲ್ಲ ಬರುತ್ತಲ್ವ, ಅದು ಬ್ರೆಡ್, ಅದು ಅದೆಲ್ಲ ಏನೂ ಆಗಲ್ಲ. ಮನೇಲಿ ಮಾಡಿದ್ದೇ ಆಗಬೇಕು, ಮನೇಲಿ ಮಾಡಿಯೇ ಕೊಡಬೇಕು. ಸಂಜೆ ಬರಬೇಕಿದ್ರೆ ಬೆಳಿಗ್ಗೆ ಏನಾದರೂ ಒಂದೊಂದು ಸಲ ಖಾಲಿ ಆಗುತ್ತಲ್ವ, ಆ ಥರ ಆದಾಗ ಬೇರೆ ಮಾಡಿ ಕೊಡಲೇಬೇಕು ಸಂಜೆಗೆ ಈ ಥರ. ಹಾಗೆ ಮೊನ್ನೆ ಇದು ಏನು ಕರಂಡೆ ಹುಳಿ ತಂದಿದ್ದೆ ಅಲ್ವಾ, ಅದನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆ, ಸ್ವಲ್ಪ ನೀರಾಗಿದೆ.
ಕಾಣ್ತಾ ಇರ್ಬೋದು ನೋಡಿ ಈ ಥರ. ಇನ್ನೊಂದು ಸ್ವಲ್ಪ ಉಪ್ಪು ನೀರಾಗೋದಿಕ್ಕಿದೆ ಇನ್ನೂ ಕೂಡ.
ಇದು ನೆಕ್ಸ್ಟ್ ಡೇ ವಾಪಸ್ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಬೆಳಿಗ್ಗೆ ಹಾಗೆ ಎದ್ಬಿಟ್ಟು ಮನೆ ಪೂರ್ತಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಇಲ್ಲಿ ಹೊಸ್ತಿಲಿಗೆ ರಂಗೋಲಿ ಎಲ್ಲ ಹಾಕಿಬಿಟ್ಟು ಇವತ್ತೊಂದು ಒಂದು ಒಳ್ಳೆ ವೈಬ್ ಮನೆಯಲ್ಲಿ ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೂಡ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಹಾಗೆ ನಮಗೆ ಕೂಡ ಅಷ್ಟೇ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ. ಇದರಿಂದ ಒಂಥರ ಮೈಂಡೆಲ್ಲ ಫ್ರೆಶ್ ಆಗಿ ಪಾಸಿಟಿವ್ ಆಗಿರ್ತೀವಿ ಫುಲ್ ಡೇ ಅಂತಲೇ ಹೇಳ್ಬೋದು.
ಅಡ್ಡದ ಮಾಡಬೇಕಾ, ಇದು ಉದ್ದದ ಮಾಡಬೇಕಾ?
ಹಾಗೆ ಹೊಸ್ತಿಲಿಗೆ ರಂಗೋಲಿ ಹಾಕಿಬಿಟ್ಟು ಹೂವು ಇಟ್ಟು ಹಾಗೆ ಸ್ವಲ್ಪ ಧೂಪ ಹಿಡಿ ಹಿಡಿತಾ ಇದ್ದೀನಿ. ತುಂಬ ದಿನ ಆಗಿತ್ತು ಮನೆಗೆ ಧೂಪ ಎಲ್ಲ ಹಿಡಿಯದೆ. ಇದಕ್ಕೆ ನಾನು ಸ್ವಲ್ಪ ಈಗ ಪಲಾವೆಲ್ಲ ಬರುತ್ತಲ್ವ ಅದನ್ನು ಹಾಕ್ತಾಯಿದ್ದೀನಿ. ನಂತರ ಕರ್ಪೂರ, ಒಂದು ಏಳೆಂಟು ಲವಂಗ, ಆಮೇಲೆ ಲೋಬನ ಬರ್ ಬರುತ್ತೆ ನೋಡಿ, ಕಡ್ಡಿ ಲೋಬನ. ಅದನ್ನು ಕಡ್ಡಿ ಲೋಬನ ಇಲ್ಲ ಅಂತ ಹೇಳಿದರೆ ಪೌಡರ್ ಬರುತ್ತಲ್ವ ಅದನ್ನು ಕೂಡ ಹಾಕೋಬಹುದು. ಹಾಗೆಯೇ ದೇವ್ರ ಮನೆಯಲ್ಲಿ ಕೂಡ ಈ ರೀತಿ ಕಡ್ಡಿ ಲೋಬನನ ಉರಿಸಿ ಇಟ್ಟರೆ ಏನೋ ಒಂಥರ ಗುಡ್ ಸ್ಮೆಲ್ ಇರುತ್ತೆ ದೇವ್ರ ಮನೆ ಕೂಡ ಅಂತ ಹೇಳ್ಬೋದು. ನಂತರ ಎಲ್ಲ ಕೆಲಸ ಮುಗ್ದ ನಂತರ ಇಲ್ಲಿ ಇವಾಗ ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಆಗ್ತಾಯಿದೆ. ಹಾಗೆ ಇವತ್ತು ಒಂದು ಸಾಂಬಾರು ಮಾಡೋಣ ಸಿಂಪಲ್ಲಾಗಿ ಅಂತ ಅಂದ್ಬಿಟ್ಟು ಅಲಸಂಡೆ ಬೀಜ, ಸೌತೆಕಾಯಿ, ನುಗ್ಗೆಕಾಯಿ ಎಲ್ಲ ಹಾಕಿಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ. ಸಾಂಬಾರು ಅಂತ ಹೇಳಿದರೆ ಮಾಮೂಲಿ ನಾವು ಯಾವಾಗಲೂ ಮಾಡ್ತೀವಲ್ವ. ನಾನು ಅಂದರೆ ಹೊರಗಡೆಯಿಂದ ತಂದಿರುವಂಥ ಪೌಡರೆಲ್ಲ ಹಾಕಿ ಮಾಡೋದು ತುಂಬ ಕಡಿಮೆ. ಮತ್ತು ಸಾಂಬಾರು ಪೌಡ್ರು ಮನೆಯಲ್ಲಿ ಕೂಡ ಮಾಡಿ ಇಡೋದಿಲ್ಲ. ಈ ಥರ ಫ್ರೆಶ್ ಆಗಿ ಆವಾಗಿಂದ ಆವಾಗಲೇ ರುಬ್ಕೊಂಡು ಮಾಡುವಂಥದ್ದು. ಇದು ನಮ್ಮ ಕಡೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಇದೇ ಥರ ಮಾಡ್ತೀವಿ. ನಂತರ ಇಲ್ಲಿ ಮೂಸಂಬಿ ಹಣ್ಣು ನನ್ನ ಹಸ್ಬೆಂಡ್ ತಂದುಬಿಟ್ಟು ತುಂಬ ದಿನ ಆಗಿತ್ತು, ಬೈತಾ ಇದ್ದರು, ತಿನ್ನಲ್ಲ ನೀನು, ಸುಮ್ಮನೆ ತಂದಿಟ್ಕೋಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಕಟ್ ಮಾಡಿಬಿಟ್ಟು ನಾನು ಮತ್ತು ಆದ್ವಿ ತಿಂದ್ವಿ. ಇಷ್ಟೇ ಇವತ್ತಿನ ಲಾಗು, ಒಂದು ಚಿಕ್ಕ ಲಾಗ್ ಇದ್ದು ಕೂಡ. ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್.